ಆರೋಪಗಳು ಕೇಳೋದಕ್ಕೆ ಸಿಕ್ಕಿತ್ತು. ಇದು ಕೂಡ ಅತಿ ದೊಡ್ಡ ಡ್ಯಾಮೇಜ್ ಆಗಿತ್ತು ಕಾಂಗ್ರೆಸ್ ಪಕ್ಷಕ್ಕೆ. ಈಗ ಅದಾದ ಬಳಿಕ ಜಮೀರ್ ಅಹಮದ್ ಖಾನ್ ಅವರ ವಿರುದ್ಧ ಆರೋಪ, ಸ್ವತಃ ಸ್ವಪಕ್ಷದ ಶಾಸಕರೇ ಆರೋಪ ಮಾಡಿದ್ದಾರೆ. ದೆಹಲಿ ಪ್ರವಾಸಕ್ಕೂ ಮುನ್ನ ಬಿ ಆರ್ ಪಾಟೀಲ್ ಅವರ ಭೇಟಿ, ಜಮೀರ್ ಪ್ರಕರಣದ ಬಗ್ಗೆ ಮಾಹಿತಿ ನೀಡಲಿದ್ದಾರಂತೆ ಬಿ ಆರ್ ಪಾಟೀಲ್. ರಾಜ್ಯ ಕಾಂಗ್ರೆಸ್‌ನಲ್ಲಿ ಉಭಯ ಸಚಿವರ ವಿರುದ್ಧ ಭಾರಿ ಅಸಮಾಧಾನಗಳು ವ್ಯಕ್ತವಾಗ್ತಾ ಇದೆ. ಹೈಕಮಾಂಡ್ ತಲುಪಿದ ಇಬ್ಬರ ಸಚಿವರ ಮೇಲಿರುವ ಆರೋಪಗಳು. ಇವತ್ತು ಸಂಜೆ ಸಿಎಂ ಸಿದ್ದರಾಮಯ್ಯ ದೆಹಲಿಗೆ ಪ್ರವಾಸ ಮಾಡ್ತಿದ್ದಾರೆ. ಹಾಗಾಗಿ ವರಿಷ್ಠರು ಕೇಳಿದಾಗ ಅದರ ಬಗ್ಗೆ ವಿವರಣೆಯನ್ನ ಕೂಡ ಕೊಡಬೇಕಾಗುತ್ತೆ. ಸಿಎಂ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ಜಮೀರ್ ಅಹಮದ್ ಖಾನ್ ಅವರ ಮೇಲೆ ಬಂದಿರುವಂತಹ ಆರೋಪ, ವರಿಷ್ಠರು ಯಾವ ನಿರ್ಧಾರಕ್ಕೆ ಬರ್ತಾರೆ? ಸಿಎಂ ಸಿದ್ದರಾಮಯ್ಯನವರು ತಮ್ಮ ಆಪ್ತನನ್ನ ಬಿಟ್ಕೊಡ್ತಾರಾ ಈ ಆರೋಪಕ್ಕೆ ಸಂಬಂಧಪಟ್ಟಂತೆ? ಇದೆಲ್ಲವೂ ಕೂಡ ದೊಡ್ಡ ಮಟ್ಟದ ಕುತೂಹಲಕ್ಕೆ ಕಾರಣ ಆಗಿದೆ. ತಮ್ಮ ಆಪ್ತರ ರಕ್ಷಣೆಗೂ ಈಗಲೂ ಕೂಡ ಸಿಎಂ ಸಿದ್ದರಾಮಯ್ಯನವರು ನಿಂತ್ಕೊಳ್ತಾರಾ? ಇದು ಕೂಡ ಕುತೂಹಲ. ಒಟ್ಟಲ್ಲಿ ಸಿಎಂ ದೆಹಲಿ ಪ್ರವಾಸಕ್ಕೂ ಮುನ್ನ ಬಿ ಆರ್ ಪಾಟೀಲ್ ಅವರು ಭೇಟಿ ಆಗ್ತಾರೆ ಸಿಎಂ ಅವರನ್ನ. ಆಲ್ರೆಡಿ ಅವ್ರಿಗೆ ಬುಲಾ ಹೋಗಿದೆ ಸಿಎಂ ಅವ್ರ ಕಡೆಯಿಂದ. ಯಾಕೆ ಆರೋಪ ಮಾಡ್ತಿದ್ದೀರಿ, ಇದಕ್ಕೆ ಪೂರಕ ದಾಖಲೆಗಳೇನಿದೆ, ಇದು ಸತ್ಯಾನ, ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿವರಣೆಯನ್ನ ಪಡೆದುಕೊಳ್ಳಲಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅನ್ನೋದು ಕೂಡ ಬಹಳ ಸ್ಪಷ್ಟ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್ ದಾನಿ. ನ್ಯೂಸ್ ರೂಮ್ ಇಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ವೀರೇಶ್, ಒಂದ್ ಕಡೆ ಅಬಕಾರಿ ಇಲಾಖೆ ಸಚಿವರೇ ಹಫ್ತಾ ವಸೂಲಿ ಮಾಡ್ತಾ ಇದ್ರು, ಬಾರ್ ಲೈಸೆನ್ಸ್ ಕೊಡುವಲ್ಲೂ ಕೂಡ ಲಂಚ ಕೊಡಬೇಕಾಗಿತ್ತು ಅನ್ನುವಂಥ ಆರೋಪ. ಅದಾದ ಬಳಿಕ ವಸತಿ ನಿಗಮದಲ್ಲೂ ಕೂಡ ಆ ದುಡ್ಡು ಕೊಟ್ರೆ ಮನೆ ಅಂತ ಸ್ವಪಕ್ಷದವರೇ ಆರೋಪ ಮಾಡ್ತಿದ್ದಾರೆ, ಬೇರೆ ಯಾರೋ ಅಲ್ಲ, ಹೊರಗಿನವರಲ್ಲ, ಸ್ವಪಕ್ಷದವರು. ಪಕ್ಷಕ್ಕೆ ಅತಿ ದೊಡ್ಡ ಡ್ಯಾಮೇಜ್ ಅಂತೂ ಆಗಿದೆ. ವರಿಷ್ಠರು ಯಾವ ರೀತಿಯ ಕ್ರಮ ಕೈಗೊಳ್ಳಬಹುದು ಅನ್ನೋದು ಕುತೂಹಲ. ಸಿಎಂ ಸಿದ್ದರಾಮಯ್ಯನವರು ತಮ್ಮ ಆಪ್ತರನ್ನ ಹೆಂಗ್ ರಕ್ಷಣೆ ಮಾಡ್ಕೊಳ್ತಾರೆ ಈ ಆರೋಪದಿಂದ ಅನ್ನೋದು ಕುತೂಹಲ.
ಖಂಡಿತವಾಗಿಯೂ ಶ್ರುತಿ, ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಅಷ್ಟೇ ಅಲ್ಲ, ರಾಷ್ಟ್ರೀಯ ಮಟ್ಟದಲ್ಲೂ ಸಹ ಬಹುದೊಡ್ಡದಾಗಿ ಸುದ್ದಿ ಆಗ್ತಾ ಇರುವಂಥದ್ದು ಕರ್ನಾಟಕ ಸರ್ಕಾರದಲ್ಲಿನ ಇಬ್ಬರು ಸಚಿವರುಗಳು. ವಿಶೇಷವಾಗಿ ಆರ್ ಬಿ ತಿಮ್ಮಾಪುರ ಅವರು ಅಬಕಾರಿ ಇಲಾಖೆಯ ಸಚಿವರಾದ ನಂತರ ಅಬಕಾರಿ ಇಲಾಖೆಯಲ್ಲಿ ಪ್ರತಿನಿತ್ಯವೂ ಸಹ ಅಕ್ರಮಗಳು ಹೊರ ಬರ್ತಾನೆ ಇರುವಂಥದ್ದು. ಹೀಗಾಗಿನೇ ಆರ್ ಬಿ ತಿಮ್ಮಾಪುರ ಅವ್ರನ್ನ ಸಚಿವ ಸಂಪುಟದಿಂದ ಕೈ ಬಿಡಬೇಕು ಅಂತೇಳಿ ಸ್ವಪಕ್ಷ ಕಾಂಗ್ರೆಸ್ನಿಂದಲೇ ಸಾಕಷ್ಟು ಒತ್ತಡಗಳು ಬರ್ತಾ ಇರುವಂಥದ್ದು. ಆರ್ ಬಿ ತಿಮ್ಮಾಪುರ ಅವರ ಇಲಾಖೆಯಲ್ಲಿ, ಅಬಕಾರಿ ಇಲಾಖೆಯಲ್ಲಿ ಲೈಸೆನ್ಸ್ಗಳನ್ನು ಹಂಚಿಕೆ ಮಾಡೋದಿರ್ಬೋದು, ಅಧಿಕಾರಿಗಳ ವರ್ಗಾವಣೆ ಇರ್ಬೋದು ಮತ್ತು ಇತ್ತೀಚೆಗಷ್ಟೇ ಕಳೆದ ಒಂದು ವಾರದ ಹಿಂದೆ ಅಷ್ಟೇ ಏನು ಲೋಕಾಯುಕ್ತದಲ್ಲಿ ನಡೆದಂಥ ಲೋಕಾಯುಕ್ತ ಅಧಿಕಾರಿಗಳ ಹೆಸರಿನಲ್ಲಿ ಏನು ದಾಳಿ ಮಾಡುವ ಹೆಸರಿನಲ್ಲಿ ಏನು ಹಣ ವಂಚನೆ ಮಾಡುವಂಥ ಪ್ರಕರಣದಲ್ಲೂ ಸಹ ಆರೋಪಿಯಾಗಿರ್ತಕ್ಕಂಥ ನಿಂಗಪ್ಪ ಜೊತೆಗೆ ಅಬಕಾರಿ ಸಚಿವರ ಸಂಪರ್ಕ ಇತ್ತ ಅನ್ನೋದು ಬಹುದೊಡ್ಡದ ಮಟ್ಟದಲ್ಲಿ ಸುದ್ದಿಯಾಗಿರುವಂಥದ್ದು. ಹೀಗಾಗಿನೇ ಈಗಾಗಲೇ ಆರ್ ಬಿ ತಿಮ್ಮಾಪುರ ಅವ್ರನ್ನ ಒಂದು ಕಡೆ ಸಂಪುಟದಿಂದ ಕೈ ಬಿಡಬೇಕು ಅನ್ನೋ ಒಂದು ಮಾತುಗಳು ಒಂದು ಕಡೆ ಕೇಳಿ ಬರ್ತಾ ಇರುವಂಥದ್ದು. ಇನ್ನೊಂದು ಕಡೆ ಸಿ ಎಂ ಸಿದ್ದರಾಮಯ್ಯನವರಿಗೆ ಪರಮಾಪ್ತರಾಗಿರ್ತಕ್ಕಂಥ ಸಚಿವ ಜಮೀರ್ ಅಹಮದ್ ಖಾನ್ ಅವರ ಅಲ್ಲೂ ಸಹ ಸಾಕಷ್ಟು ಆರೋಪಗಳು ಬರ್ತಾ ಇರುವಂಥದ್ದು. ಅವರ ಇಲಾಖೆಯಲ್ಲೂ ಸಹ ಸಾಕಷ್ಟು ಆರೋಪಗಳು ಇತ್ತೀಚೆಗೆ ಅವರ ಪಕ್ಷದ ನಾಯಕರುಗಳೇ ಮಾಡ್ತಾ ಇರುವಂಥದ್ದು. ಬಿ ಆರ್ ಪಾಟೀಲ್ ರವರು ಮನೆ ಕೊಡಲಿಕ್ಕೆ, ಮನೆಗಳನ್ನು ಹಂಚಿಕೆ ಮಾಡಲಿಕ್ಕೆ ಹಣವನ್ನು ಕೇಳ್ತಾ ಇದ್ದಾರೆ ಅನ್ನೋ ಒಂದು ಆರೋಪ ಮಾಡಿರೋದು ರಾಷ್ಟ್ರೀಯ ಮಟ್ಟದಲ್ಲಿ ಬಹುದೊಡ್ಡದಾಗಿ ಸುದ್ದಿಯಾಗಿರುವ ಹಿನ್ನೆಲೆಯಲ್ಲೇ ಇದೀಗ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನಾಯಕರುಗಳು ಈ ಕುರಿತಂತೆ ವರದಿಯನ್ನು ಸಹ ಕೇಳಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಇವತ್ತು ದೆಹಲಿಗೆ ಏನು ತೆರಳುತ್ತಾ ಇದ್ದಾರೆ, ಅವರು ದೆಹಲಿಗೆ ಅಲ್ಲಿ ಭೇಟಿಯಾದಂಥ ಹೈಕಮಾಂಡ್ ನಾಯಕರಿಗೆ ಈ ಕುರಿತಂತೆ ಮಾಹಿತಿಯನ್ನು ಕೊಡ್ತಾ ಇರುವಂಥದ್ದು. ಆದರೆ ಸ್ವಪಕ್ಷದಲ್ಲೇನೆ ಬಹಳಷ್ಟು ಆ ಮಾತುಗಳು ಕೇಳಿ ಬರ್ತಾ ಇರುವಂಥದ್ದೇ. ಆರ್ ಬಿ ತಿಮ್ಮಾಪುರ್ ಮತ್ತು ಜಮೀರ್ ಅಹಮದ್ ಖಾನ್ ಅವರು ಅವರಿಂದನೇ ಪಕ್ಷಕ್ಕೆ ಬಹುದೊಡ್ಡದಾದಂಥ ಡ್ಯಾಮೇಜ್ ಆಗ್ತಾ ಇದೆ, ಹೀಗಾಗಿ ಅವರನ್ನ ಸಂಪುಟದಿಂದ ಕೈಬಿಡಿ ಅನ್ನೋ ಒಂದು ಒತ್ತಡವನ್ನು ಅವರ ಪಕ್ಷದ ಶಾಸಕರುಗಳೇ ಈಗ ಹಾಕ್ತಾ ಇರೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇರುವ ಹಿನ್ನೆಲೆಯಲ್ಲೇ ಸಿಎಂ ಸಿದ್ದರಾಮಯ್ಯನವರು ಇವರಿಬ್ಬರ ವಿರುದ್ಧವಾಗಿ ಯಾವ ರೀತಿಯಾಗಿ ಕ್ರಮವನ್ನು ಕೈಗೊಳ್ತಾರೆ, ಮುಂದಿನ ಸಚಿವ ಸಂಪುಟ ಪುನರ್ರಚನೆ ವೇಳೆಯಲ್ಲಿ ಇವರಿಬ್ಬರನ್ನು ಸಚಿವ ಸಂಪುಟದಿಂದ ಕೈ ಬಿಡ್ತಾರಾ ಅನ್ನೋ ಒಂದು ಕುತೂಹಲ ಇದೀಗ ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇರುವಂಥದ್ದು. ಶ್ರುತಿ.